ನಿತ್ಯ ವಂದಿಪೆ ತಂದೆ. ಅರಿವು ಇಲ್ಲದ ಮನುಜ ಜನ್ಮವು ಶಾಪವೆನ್ನುತ ನೊಂದೆನು. ಮರೆವ ಹರಿಯುವ ಗುರುವೇನುತ್ತಲೇ ನಿನ್ನ ಚರಣವ ಪಿಡಿದೆನು, ನಿಮ್ಮ ಚರಣವ ಪಿಡಿದೆನು. ನಿಮ್ಮ ಕರುಣೆಯು ಎನ್ನ ಬಾಳಿನ ರಕ್ಷೆಯೆನ್ನುತ್ತಲೇ ನಂಬಿಹೆ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಂಗೆ ಶರಣಾಗಿಹೇ.
ಶ್ರೀ ಗುರು ಬಸವಂಗೆ ಶರಣಾಗಿಹೇ.
ಹೇ ಪರಮಾತ್ಮ ಲೋಕದ ಮಿತ್ರ,
ಹೇ ಪರಮಾತ್ಮ ಲೋಕದ ಮಿತ್ರ,
ನೀನೇ ಸರ್ವಕ್ಕೂ ಕಾರಣಕರ್ತ.
ನೀನೇ ಸರ್ವಕ್ಕೂ ಕಾರಣಕರ್ತ.
ಲಿಂಗಾಯತ ಧರ್ಮೀಯರ ಷಟ್ಸೂತ್ರ ಘೋಷಣೆ. ನಮ್ಮ ಧರ್ಮಗುರು ವಿಶ್ವಗುರು ಬಸವಣ್ಣನವರು.
ನಮ್ಮ ಧರ್ಮಗುರು ವಿಶ್ವಗುರು ಬಸವಣ್ಣನವರು.
ನಮ್ಮ ಧರ್ಮ ಸಂಹಿತೆ ಸಮಾನತೆ ಸಾರುವ ವಚನ ಸಾಹಿತ್ಯ.
ನಮ್ಮ ಧರ್ಮ ಸಂಹಿತೆ ಸಮಾನತೆ ಸಾರುವ ವಚನ ಸಾಹಿತ್ಯ.
ನಮ್ಮ ಧರ್ಮ ಲಾಂಛನ ಸೃಷ್ಟಿಕರ್ತ ಲಿಂಗದೇವನ ಕುರುಹಾದ ಇಷ್ಟಲಿಂಗ.
ನಮ್ಮ ಧರ್ಮ ಲಾಂಛನ ಸೃಷ್ಟಿಕರ್ತ ಲಿಂಗದೇವನ ಕುರುಹಾದ ಇಷ್ಟಲಿಂಗ.
ನಮ್ಮ ಧರ್ಮಕ್ಷೇತ್ರ ಗುರು ಬಸವಣ್ಣನವರ ಐಕ್ಯ ಕ್ಷೇತ್ರ ಕೂಡಲ ಸಂಗಮ.
ನಮ್ಮ ಧರ್ಮಕ್ಷೇತ್ರ ಗುರು ಬಸವಣ್ಣನವರ ಐಕ್ಯ ಕ್ಷೇತ್ರ ಕೂಡಲ ಸಂಗಮ.
ಶರಣಭೂಮಿ ಬಸವ ಕಲ್ಯಾಣ.
ಶರಣಭೂಮಿ ಬಸವ ಕಲ್ಯಾಣ.
ತ್ಯಾಗಭೂಮಿ ಸುಕ್ಷೇತ್ರ ಉಳುವಿ.
ತ್ಯಾಗಭೂಮಿ ಸುಕ್ಷೇತ್ರ ಉಳವಿ.
ನಮ್ಮ ಧರ್ಮಧ್ವಜ
ನಮ್ಮ ಧರ್ಮಧ್ವಜ
ಷಟ್ಕೋನ ಇಷ್ಟಲಿಂಗ ಸಹಿತ.
ಷಟ್ಕೋನ ಇಷ್ಟಲಿಂಗ ಸಹಿತ ಗುರು ಬಸವಧ್ವಜ.
ಗುರು ಬಸವಧ್ವಜ. ನಮ್ಮ ಧರ್ಮದ ಧ್ಯೇಯ
ನಮ್ಮ ಧರ್ಮದ ಧ್ಯೇಯ
ಜಾತಿ ವರ್ಣ ವರ್ಗರಹಿತ
ಜಾತಿ ವರ್ಣ ವರ್ಗರಹಿತ ಧರ್ಮಸಹಿತ
ಧರ್ಮ ಸಹಿತ ಶರಣ ಸಮಾಜ ನಿರ್ಮಾಣ.
ಸಮಾಜ ನಿರ್ಮಾಣ.
ಕಲ್ಯಾಣ ರಾಜ್ಯ ನಿರ್ಮಾಣ.
ಕಲ್ಯಾಣ ರಾಜ್ಯ ನಿರ್ಮಾಣ.
ಜಯ ಬಸವರಾಜ ಭಕ್ತ ಜನ ಸುರಭೋಜ, ಜಯತು ಮಹಾಕಾರಣಿಕ ಲಿಂಗದೇವನ ಘನತೇಜ, ಜಯತು ಕರುಣಾ ಸಿಂಧು ಭಜಕ ಜನಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು, ಶ್ರೀ ಗುರು ಬಸವ ಜೈ ಗುರು ಬಸವೇಶ ಹರ ಹರ ಮಹಾದೇವ್. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತೋಂ ಕಿ ಜೈ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮಂತು ಬಸವಣ್ಣ, ದ್ವಿತೀಯಂತು ಲಿಂಗವು, ತೃತೀಯಂತು ತತ್ವ ಬ್ರಹ್ಮಾಂಡವೆಲ್ಲ, ಅಕಳಂಕ ಗುಣನಿಧಿ ಚಿದಾನಂದ ಬಸವಂಗೆ ಭಕುತನಾದೆನು ಗುರುವೆ ಯೋಗಿನಾಥ. ಬಸವನಾಯೋಗದಿಂ ಹಸನಾಯಿತೈಲೋಕ ಚಂದದಿಂ ಬಸವಗತಿ ಎನಲು ಭವವು ಹಿಂಗುವವು ಭವ ಬಸವಯ್ಯ ಶರಣಾರ್ಥಿ ಎಂದು ಬದುಕಿದೆನಯ್ಯ ಯೋಗಿನಾಥ. ಬಸವಣ್ಣನವರು ಇಳಿಗೆ ಬಂದ ದಿನ Basava Jayanti. ಬಸವಣ್ಣನವರು ಈ ಭೂಮಿಗೆ ನಾನು ಏಕೆ ಬಂದೆ ಅಂತ ಒಂದು ವಚನದಲ್ಲಿ ಹೇಳ್ತಾರೆ. ನಾನೊಂದು ಕಾರಣಕ್ಕೆ ಮರ್ತ್ಯಕ್ಕೆ ಬಂದೆ, ಬಂದ ಬಳಲಿಕೆಯ ಕಳೆಯಲೆಂದು ಚನ್ನಬಸವಣ್ಣ ಬಂದ, ಇನ್ನು ಬಾರದಂತೆ ಪ್ರಭುದೇವರು ಬಂದರು, ಆಜ್ಞಾಕರ್ತೃ ಮಡಿವಾಳ ಮಾಚಿದೇವರು ಬಂದರಾಗಿ ನಾನಿನ್ನಾರಿಗೂ ಅಂಜೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಬಸವಣ್ಣನವರು ಇಲ್ಲಿ ನಾನು ಯಾರಿಗೂ ಅಂಜೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಆಗಿನ ಸಮಯದಲ್ಲಿ ಬಸವಾದಿ ಶರಣರ ಕಾರ್ಯಕ್ಕೆ ಅಂಜಿಸುವವರು ಯಾರೋ ಇದ್ರು ಅಂತ ಇಲ್ಲಿ ಕಂಡು ಬರ್ತದೆ. ಯಾರವರು ಅಂಜಿಸೋಕ್ಕೆ ಪ್ರಯತ್ನ ಮಾಡಿದವರು ಅಂದರೆ ಬಸವಣ್ಣನವರು ಅಂಜಲಿಲ್ಲ. ಅಲ್ಲಮ ಪ್ರಭುದೇವರು, ಚನ್ನಬಸವಣ್ಣನವರು, ಮಡಿವಾಳ ಮಾಚಿ ತಂದೆ, ಸಿದ್ದರಾಮೇಶ್ವರ, ಡೋಹರ ಕತ್ತಯ್ಯ, ಮಡಿವಾಳ ಎಲ್ಲರೂ, ಏನು ಒಕ್ಕಲಿಗ ಮುದ್ದಣ್ಣ, ಇವರೆಲ್ಲರೂ ಬಂದಿರೋದ್ರಿಂದ ಅವರಿಗೊಂದು ಬಲ ಬಂತು. ಆದರೆ ಅವರು ಹೆದರಲಿಲ್ಲ. ಯಾರಿಗೆ ಹೆದರಲಿಲ್ಲ? ಯಾರಾದರೂ ಹೆದರಿಸ್ತಾ ಇದ್ರು ಅಂದರೆ ಯಾರು ಅವರು ಅಂದರೆ ಜಡ ಸಂಸ್ಕೃತಿಯ ಜನರು. ಜಡ ಸಂಸ್ಕೃತಿಯ ಜನರು ಅಂತಂದರೆ ಎಲ್ಲಿ ಚೈತನ್ಯವಿಲ್ಲವೋ, ಎಲ್ಲಿ ಜೀವಂತಿಕೆ ಇಲ್ಲವೋ ಅಂತಹ ಜಡ ವಸ್ತುಗಳನ್ನು ತೋರಿಸಿ ಅವುಗಳನ್ನು ದೇವರು ಅಂತ ಹೇಳಿ ಸಮಾಜದಲ್ಲಿ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿ ತಮ್ಮ ಹೊಟ್ಟೆಯನ್ನು ತುಂಬಿಸ್ಕೊಳ್ತಾ ಇದ್ರು ಕೆಲವರು. ಅವರನ್ನು ನಾವು ಇವಾಗಲೂ ಸಹಿತ ನೋಡ್ಬೋದು. ಅದು ಜಡ ಸಂಸ್ಕೃತಿ. ಪ್ರಕೃತಿಯಲ್ಲಿ ಪ್ರಕೃತಿ ವಿಡಿದು ಪ್ರಾಣ, ಪ್ರಾಣವಿಡಿದು ಜ್ಞಾನ, ಜ್ಞಾನವಿಡಿದು ಗುರು ಲಿಂಗ ಜಂಗಮ ಅಂತ ಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರೆ. ಪ್ರಕೃತಿಯಲ್ಲಿ ನಾವೆಲ್ಲರೂ ಪ್ರಾಣವಿಡಿದಂಥವರೇನೆ, ಎಲ್ಲರಿಗೂ ಪ್ರಾಣ ಇದೆ. ಪ್ರಾಣ ಚೈತನ್ಯ, ಪ್ರಾಣವಿಲ್ಲದಂತಹ ಪಂಚಭೂತಗಳೇನಿದ್ದಾವೆ, ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಇವುಗಳಿಗೆ ನಾನು ಯಾರು ಅಂತ ಅನ್ನೋದು ಗೊತ್ತಿಲ್ಲ ಅವಕ್ಕೆ. ಅದು ಪ್ರಕೃತಿ. ಅಲ್ಲಿ ಪ್ರಾಣ ಇದೆ, ನಮ್ಮಲ್ಲಿ ಪ್ರಾಣ ಇದೆ. ಈ ಪ್ರಾಣ ಚೈತನ್ಯವೇ ಅದು ಶುದ್ಧ ರೂಪದಲ್ಲಿ ಲಿಂಗ. ಆ ಅರಿವನ್ನು ಹಿಡ್ಕೊಂಡು ಅರಿವು ಆಚಾರ ಅನುಭವಗಳ ನೆಲೆಯಲ್ಲಿ ಬಂದಂಥ ಬಸವಣ್ಣನವರು ಸಂಸ್ಕೃತಿಯನ್ನು ಬಿತ್ತಿ ಬೆಳೀತಾರೆ. ಅದು ಹೆಂಗೆ ಅಂತಂದರೆ, ಈ ಸಂಸ್ಕೃತಿಯನ್ನು ಬಿತ್ತಿ ಬೆಳೆಯೋದಕ್ಕೇ ಬಸವಣ್ಣನವರು ಈ ಭೂಮಿಗೆ ಕಾರಣಿಕರಾಗಿ ಬಂದರು ಅಂತ ಬಸವಣ್ಣನವರು ಸ್ವಯಂ ಹೇಳ್ತಾರೆ. ಅಲ್ಲಮ ಪ್ರಭುದೇವರು ಯಾಕೆ ಬಂದರು ಅನ್ನೋದು ಹೇಳ್ತಾರೆ. ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಬಸವಣ್ಣನವರು ಯಾಕೆ ಮರ್ತ್ಯಕ್ಕೆ ಬಂದರು ಅಂತ. ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತ ನಟ್ಟಿದನಯ್ಯ ಬಸವಣ್ಣನ. ಬಸವಣ್ಣನವರನ್ನ ಆ ಕರ್ತು ಈ ಮರ್ತ್ಯಲೋಕದ ಮನೆ ಹಾಳಾಗಿ ಹೋಗಬಾರದು ಅಂತ ಬೇಗ ಹೋಗಿ ಅದನ್ನು ಉಳಿಸು ಅಂತ ಹೇಳಿ ಕಳಿಸ್ತಾರೆ. ಇವತ್ತು ನೋಡ್ತೀವಿ ನಾವು, ಮರ್ತ್ಯಲೋಕದ ಮಹಾಮನೆ ಒಂದು ರೀತಿಯಲ್ಲಿ ಹಾಳಾಗಿ ಹೋಗ್ತಾ ಇರೋದನ್ನೇ ನೋಡ್ತಾ ಇದ್ದೀವಿ ನಾವು. ಯಾವ ರೀತಿಯಲ್ಲಿ ಸ್ಥಾವರಾತ್ಮಕವಾದಂತಹ ಜಡ ವಸ್ತುಗಳನ್ನು ನಾವು ದೇವರು ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಅದರ ಸುತ್ತಮುತ್ತ ಇರುವಂತಹ ಮೂಢನಂಬಿಕೆಗಳು ಬೆಳೀತಾ ಇದ್ದಾವೆ. ಅದನ್ನು ರಾಜಕಾರಣಿಗಳು ಬಹಳಷ್ಟು ಉಪಯೋಗ ಮಾಡಿ ನಮ್ಮೆಲ್ಲರನ್ನ ಮೂರ್ಖರನ್ನಾಗಿಸಿ ತಮ್ಮ ಬೆಳೆ ಮೇಯಿಸ್ಕೊಳ್ತಾ ಇದ್ದಾರೆ. ಇದೇ ರೀತಿಯ ಸಂದರ್ಭ 12ನೇ ಶತಮಾನದಲ್ಲಿಯೂ ಸಹಿತ ಮರ್ತ್ಯಲೋಕದ ಮನೆ ಹಾಳಾಗಿ ಹೋಗಬಾರದು ಅಂತ ಹೇಳಿ ಬಸವಣ್ಣನವರನ್ನು ಕಳಿಸಿದರು ಅಂತ ಚನ್ನಬಸವಣ್ಣನವರು ಹೇಳ್ತಾರೆ. ಬಸವಣ್ಣನವರು ಯಾಕೆ ಈ ಇಳೆಗೆ ಬಂದರು ಅಂತ. ಭಕ್ತಿ ಜ್ಞಾನ ವೈರಾಗ್ಯ ಕುಳಸ್ಥಳವ ಹರಹಲೆಂದು ಇಳಿತಂದನಯ್ಯ ಬಸವಣ್ಣನು ವ್ರತಾಚಾರದ ಮುಂದಣ ಕನ್ನಡಕವ ಕಳೆದು ಅಂತ ಹೇಳ್ಕೊಂಡು ಹೋಗ್ತಾರೆ. ಈಗ ನೋಡಿ, ಭಕ್ತಿ ಜ್ಞಾನ ವೈರಾಗ್ಯ ನಿಜವಾದ ರೂಪದಲ್ಲಿ ಏನಿದೆ ಅನ್ನೋದು ಇವತ್ತು ನಾವು ನೋಡಿದ್ರೆ ಅದು ಸ್ಪಷ್ಟವಾಗಿ ಗೋಚರ ಆಗೋದೇ ಇಲ್ಲ. ಭಕ್ತಿ ಅಂದರೆ ಅಂಧಭಕ್ತಿಯಾಗಿ ಹೋಗ್ಬಿಟ್ಟಿದೆ, ಜ್ಞಾನ ಅಂದರೆ ಅಜ್ಞಾನವೇ ಜ್ಞಾನವಾಗಿ ಹೋಗ್ಬಿಟ್ಟಿದೆ, ವೈರಾಗ್ಯ ಅನ್ನೋದ್ರದ್ದು ಅರ್ಥನೇ ಕಳ್ಕೊಂಡ್ಬಿಟ್ಟಿದೆ. ಇವೆಲ್ಲ ವ್ರತಾಚರಣೆಗಳು. ನಾವು ಯಾವುದೋ ಉಪವಾಸ ವ್ರತಗಳನ್ನು ಮಾಡ್ತೀವಿ, ಸುಮ್ಮನೆ ಮಾಡ್ತಾ ಇರ್ತೀವಿ. ಯಾವುದೋ ನಾನು ಕಾಲಲ್ಲಿ ಚಪ್ಪಲಿ ಹಾಕೊಳ್ಳೋದು ಅನ್ನೋದೊಂದು ವ್ರತ, ಯಾವುದೋ ಹರಕೆ ಹೊತ್ತೋದೊಂದು ವ್ರತ, ಇವೆಲ್ಲ ವ್ರತಾಚಾರದ ಮುಂದಣ ಕನ್ನಡಕ. ಅಂದರೆ ಎಲ್ಲದಕ್ಕೂ ನಾವು ಏನೋ ಫಾಲೋ ಮಾಡ್ಕೊಂಡು ಹೋದಾಗ ಅವೆಲ್ಲವೂ ಸಂಪ್ರದಾಯಗಳಾಗಿ ತನ್ನ ಸ್ವಂತಿಕೆ, ಅರ್ಥ, ಸತ್ಯತೆಯನ್ನು ಕಳೆದುಕೊಂಡು ಅವು ಪೊಳ್ಳಾಗಿಬಿಡ್ತವೆ. ಆವಾಗ ನಿಜವಾಗ್ಲೂ ಆ ವ್ರತಾಚಾರದ ಮುಂದಣ ಕನ್ನಡಕ, ಈಗ ನಾವು ಕನ್ನಡಕ ಚಶ್ಮಾ ಇಟ್ಕೊಂಡು ಯಾವ ಬಣ್ಣದ ಚಶ್ಮಾ ಇಟ್ಕೊಂಡು ನೋಡ್ತೀವೋ ಅದೇ ಥರ ನಮಗೆ ಸೃಷ್ಟಿ ಕಾಣ್ತದೆ. ರೆಡ್ ಕಲರ್ ಇಟ್ಕೊಂಡ್ರೆ ರೆಡ್ ಕಾಣುತ್ತೆ, ಬ್ಲೂ ಕಲರ್ ಇಟ್ಕೊಂಡ್ರೆ. ಆದರೆ ಅದು ಆ ಥರ ಇಲ್ಲ, ನಾವು ಇಟ್ಕೊಂಡಿರೋದ್ರಿಂದ ಆ ಥರ ಕಾಣ್ತಾ ಇದೆ. ಅಂದರೆ ಈ ವ್ರತಾಚಾರಗಳು ನಮ್ಮನ್ನು ಸುಳ್ಳು ನೆಲೆಗೆ ಕರ್ಕೊಂಡು ಹೋಗ್ತವೆ. ಈ ಸುಳ್ಳು ನೆಲೆಯಿಂದ ಬಸವಣ್ಣನವರು ಸತ್ಯದ ನೆಲೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗೋದನ್ನು ಮಡಿವಾಳ ಮಾಚಿದೇವರು ಸಹಿತ ಅದನ್ನೇ ಹೇಳ್ತಾರೆ. ಶಿವ ತಾನೀತ ಮರ್ತ್ಯಲೋಕವ ಪಾವನವ ಮಾಡಲು ಅನಾದಿ ಸಂಸಿದ್ಧ ಘನಮಹಿಮನಾಗಿ. ಅಂದರೆ ಬಸವಣ್ಣನವರು ಸ್ವಯಂ ಶಿವಸ್ವರೂಪರೇ ಆಗಿ ಈ ಮರ್ತ್ಯಲೋಕವನ್ನು ಪಾವನವ ಮಾಡಿದ್ರು ಅಂತ. ಚನ್ನಬಸವಣ್ಣವರು ಇನ್ನೊಂದು ಕಡೆ ಹೇಳ್ತಾರೆ, ಮರ್ತ್ಯಲೋಕವ ಪಾವನವ ಮಾಡಲು ನೀವು ಈ ಶಿವಲೋಕ ಮರ್ತ್ಯಲೋಕಕ್ಕೆ ನಿಚ್ಚಣಿಕೆ ಆದ್ರಿ ಅಂತ ಹೇಳ್ತಾರೆ. ಇಲ್ಲಿ ನಾವಿರೋದು ಮರ್ತ್ಯಲೋಕ, ಇದು ಶಿವಲೋಕದ ಬಗ್ಗೆ ನಮಗೆ ಏನೂ ಗೊತ್ತಿಲ್ಲ.
ಶಿವಲೋಕವನ್ನು ಕಂಡಂತಹ ಬಸವಣ್ಣನವರು ಈ ಕೈಯಿಂದ ಮರ್ತ್ಯಲೋಕದವರಿಗೆ ಎತ್ಕೊಂಡು ಈ ಕಡೆ ಶಿವಲೋಕಕ್ಕೆ ಇಟ್ಟರು ಅಂತ ನಿಚ್ಚಣಿಕೆ ಅದು. ಅದನ್ನು ಕಂಡವರು ಬಸವಣ್ಣನವರು. ಮರ್ತ್ಯಲೋಕವನ್ನು ಪಾವನವ ಮಾಡಲು ಈ ಇಳೆಗೆ ಬಂದರು ಅಂತ ಅಲ್ಲಮಪ್ರಭು, ಚನ್ನಬಸವಣ್ಣ, ಮಡಿವಾಳ ಮಾಚಿದೇವರು ಇವರೆಲ್ಲರೂ ಅದನ್ನೇ ಹೇಳ್ತಾ ಇದ್ದಾರೆ. ಹಾಗಾದರೆ ಬಸವಣ್ಣ ಯಾವ ರೀತಿಯಲ್ಲಿ ಈ ಪಾವನ ಮಾಡುವಂತಹ ಕೆಲಸವನ್ನು, ಅಂದರೆ ನಾನೊಂದು ಕಾರಣಕ್ಕೆ ಮರ್ತ್ಯಕ್ಕೆ ಬಂದೆ ಅಂತ ಹೇಳ್ತಾ ಇದ್ದಾರಲ್ಲ, ಆ ಕಾರಣವೇ ಇದು, ಪಾವನವ ಮಾಡಲು ಅಂತ, ಶುದ್ಧವನ್ನು ಮಾಡಲು. ಇಲ್ಲಿ ಎಷ್ಟು ಕಸ ಕಡ್ಡಿ ತುಂಬಿಕೊಂಡು ಹೋಗಿದೆ ಅಂದರೆ ಅಜ್ಞಾನ, ನಾನು ಯಾರು ಅನ್ನೋದು ಗೊತ್ತಿಲ್ಲ. ಮನುಷ್ಯನಾಗಿ ಸಂಸ್ಕೃತಿಯತ್ತ ಮೇಲೆ ಹೋಗದೆ ವಿಕೃತಿಯತ್ತ ಕೆಳಗೆ ಬೀಳೋದು. ಅಂದರೆ ನಾವು ಜಡವಾದಾಗ, ನಾವು ಜಡತ್ವವನ್ನು ಆರಾಧಿಸುವವರಾದಾಗ ಅಲ್ಲಿ ಗುರುತ್ವಾಕರ್ಷಣ ಬರುತ್ತೆ, ಕೆಳಗೆ ಬೀಳ್ತೀವಿ ನಾವು. ಕೆಳಗೆ ಬಿದ್ದರೆ ಅದು ವಿಕೃತಿ, ಪ್ರಕೃತಿಯಿಂದ ಕೆಳಗೆ ಬಿದ್ದರೆ ವಿಕೃತಿಯಾಗಿ ಹೋಗ್ತಾ ಇದೆ. ಚೈತನ್ಯವನ್ನು ಹಿಡ್ಕೊಂಡ್ರೆ ಮೇಲೆ ಹೋಗ್ತೀವಿ ನಾವು, ಅದು ಸಂಸ್ಕೃತಿ ಆಗುತ್ತೆ. ಅಂತಹ ಶರಣ ಸಂಸ್ಕೃತಿಯನ್ನು ಬಿತ್ತಿ ಬೆಳೆದಂಥವರು ಬಸವಾದಿ ಶರಣರು, ಬಸವಣ್ಣರಿಂದ ಹಿಡ್ಕೊಂಡು. ಅದನ್ನು ಬಸವಣ್ಣನವರು ಹೇಗೆ ಮಾಡಿದ್ರು ಅಂದರೆ, ಫಸ್ಟ್ ತನ್ನೊಳಗೆ ಇಳಿತಾರೆ ಅವರು. ತನ್ನೊಳಗೆ ಇಳಿಬೇಕಂದ್ರೆ ತನ್ನ ತಾನು ಅರಿಯೋದಂದರೆ, ಈಗ ನಮ್ಮಲ್ಲಿ ಪಾತಂಜಲ ಯೋಗ ಇದೆ, ಅಷ್ಟಾಂಗ ಯೋಗ ಇದೆ. ಅಷ್ಟಾಂಗ ಯೋಗದಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಮೊದಲಿನ ನಾಲ್ಕು ನಮ್ಮ ದೇಹಕ್ಕೆ ಸಂಬಂಧಪಟ್ಟವು, ಅಂದರೆ ಬಹಿರಂಗಕ್ಕೆ ಸಂಬಂಧಪಟ್ಟವು. ನಾವು ಯಾವ ರೀತಿ ಬಿಹೇವ್ ಮಾಡಬೇಕು ಅಥವಾ ಆಸನ, ಪ್ರಾಣಾಯಾಮಗಳು, ಯಮ ನಿಯಮಗಳು, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳು. ಮುಂದಿನ ನಾಲ್ಕು ನಮ್ಮನ್ನು ಅಂತರ್ಮುಖವಾಗಿ ತಗೊಂಡು ಹೋಗುವಂಥವು ಇವು. ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ನಮ್ಮ ಮನಸ್ಸಿಗೆ ಆಹಾರ ಅಂದರೆ ಹೊರಗಡೆ ಹೋಗುವಂತಹ ವಿಷಯಗಳು ಎಲ್ಲ ಶಬ್ದ, ಸ್ಪರ್ಶ, ರೂಪರಸಗಳ ಮೂಲಕ ನಮ್ಮ ಕಣ್ಣು, ಕಿವಿ, ಮೂಗು, ನಾಲಿಗೆ ಎಲ್ಲ ಜ್ಞಾನೇಂದ್ರಿಯಗಳು ಈ ವಿಷಯಗಳ ಹಿಂದೆ ಹರಿದು ನಾವು ನಮ್ಮೊಳಗೆ ಇಳಿಯೋದನ್ನು ನಮಗೆ ಗೊತ್ತೇ ಆಗೋದಿಲ್ಲ. ನಾವು ಕಣ್ಣು ಮುಚ್ಚಿದ್ರೆ ಕತ್ತಲೆ ಕಾಣುತ್ತೆ, ಏನೂ ಕಾಣಲ್ಲ. ಧ್ಯಾನಸ್ಥರಾಗೋದು ನಮಗೆ ಗೊತ್ತಿರಲ್ಲ. ಹಾಗಾಗಿ ಈ ಮನಸ್ಸನ್ನು ಬಸವಣ್ಣನವರು ಒಳಗೆ ತಿರುಗಿಸ್ತಾರೆ. ಪ್ರತ್ಯಾಹಾರ, ಆಹಾರ ಹೊರಗಡೆ ವಿಷಯವಾದರೆ ವಿಷಯವೆಂಬ ಹಸುರನನ್ನು ಮುಂದೆ ತಂದು ಪಸರಿಸಿದೆಯ ಪಶುವೇನ ಬಲ್ಲದು ಹಸುರೆಂದೆಳೆಸುವುದು, ವಿಷಯರಹಿತನ ಮಾಡಿ ಭಕ್ತಿ ಸುದೆಯ ತಣಿಯ ಮೇಯಿಸಿ ಸಲಹು ಕೂಡಲ ಸಂಗಮ ದೇವ ಅನ್ನುವ ಭಾವದಲ್ಲಿ ಅವರು ಆ ವಿಷಯರಹಿತತೆಯನ್ನು, ವಿಷಯವನ್ನು ಅದರಿಂದ ಹೋಗೋದನ್ನು ಬಿಟ್ಟು ಒಂದು ಕ್ಷಣ ತಮ್ಮೊಳಗೆ ಇಳಿತಾರೆ. ತಮ್ಮೊಳಗೆ ಇಳಿಬೇಕಾದ್ರೆ ಪ್ರತ್ಯಾಹಾರ, ಪ್ರತ್ಯಾಹಾರದಿಂದ ಧಾರಣ, ಕಾನ್ಸಂಟ್ರೇಷನ್ ಮಾಡ್ತಾರೆ ತಮ್ಮ ಮೈಂಡ್ ಮೇಲೆ. ಕಾನ್ಸಂಟ್ರೇಷನ್ ಮಾಡಿ ಪಶ್ಚಿಮ ಪದ್ಮಾಸನದಲ್ಲಿ ಕುಳ್ಳಿರ್ದು ನಿಟ್ಟೆಲು ಮುರಿದು ತೆರೆದ ಕಣ್ಣು ಬ್ರಹ್ಮರಂಧ್ರದಲ್ಲಿ ಹಿಡಿವಡೆದ ಕೂಡಲ ಸಂಗಮ ದೇವ ಅಂತ ಆ ಅನುಭವ ಅವರಿಗೆ ಆಗ್ತದೆ. ಯಾವಾಗ ನಾವು ನಮ್ಮ ಮನವನ್ನು ನೋಡಕ್ಕೆ ಪ್ರಾರಂಭ ಮಾಡ್ತೀವಿ, ಸ್ವಲ್ಪ ಕಣ್ಣು ಮುಚ್ಚಿ ಆಗಲಿ ಅರ್ಧ ಮುಚ್ಚಿದ ಕಣ್ಣಿಂದಾಗಲಿ ನಾವು ಧ್ಯಾನಸ್ಥರಾಗಿ ಕೂತ್ಕೊಂಡ್ರೆ ಧಾರಣ, ಅದು ಕಾನ್ಸಂಟ್ರೇಷನ್. ಆಮೇಲೆ ಧ್ಯಾನ, ಮನಸ್ಸಿನ ಮೇಲೆ ನೀವು ಧ್ಯಾನ ಮಾಡಿ, ನಮ್ಮ ಮನಸ್ಸು ಹೊಯ್ದಾಡ್ತಾ ಇರುತ್ತೆ, ಬೇಕು ಬೇಡಗಳು, ಮುಂದಿನ ಪ್ಲ್ಯಾನು ಹಿಂದಿನ ಪ್ಲ್ಯಾನು ಎಲ್ಲ ಮಾಡ್ತಾ ಇರುತ್ತೆ. ಸುಮ್ಮನೆ ಕೂತ್ಕೊಂಡಾಗ ಅತಿಯಾಗಿ ಆ್ಯಕ್ಟಿವ್ ಆಗಿಬಿಡುತ್ತೆ ಅದು. ನಾವು ಅದಕ್ಕೆ ಸ್ಪಂದಿಸದೆ ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದರೆ ಒಂದು ಕ್ಷಣದಲ್ಲಿ, ಯಾವುದೋ ಒಂದು ಕ್ಷಣದಲ್ಲಿ ನಾವು ಧ್ಯಾನ ಮಾಡ್ತಾ ಹೋದಾಗ ನಮ್ಗೆ ಅನುಭವಕ್ಕೆ ಬರಕ್ಕೆ ಪ್ರಾರಂಭ ಆಗುತ್ತೆ. ನೋಡ್ತಾ ಇರೋನು ಬೇರೆನೇ ಇದ್ದಾನೆ ಇಲ್ಲಿ, ದ್ರಷ್ಟ, ಮನಸ್ಸು ನಾನಲ್ಲ ಅಂತ ಗೊತ್ತಾಗುತ್ತೆ. ಮನಸ್ಸು ಇವತ್ತು ಎಸ್ ಅನ್ನತ್ತೆ, ನಾಳೆ ನೋ ಅನ್ನತ್ತೆ. ಇಲ್ಲಿ ಎಸ್ಸು ನೋ ಅನ್ನದೇ ಇಲ್ಲೋದು ಕೂತ್ಕೊಂಡಿರುವಂಥವನು ಅದೆಲ್ಲವನ್ನ ನೋಡ್ತಾ ಇರುವಂತಹದ್ದು ಸಾಕ್ಷಿ ಪ್ರಜ್ಞೆ ಅನ್ನೋದು ಗೊತ್ತಾಗುತ್ತೆ. ಅಂದರೆ ನಾನು ಮನಸ್ಸಲ್ಲ ಅನ್ನೋದು ನನಗೆ ಗೊತ್ತಾದಾಗ ನಾನು ಚೈತನ್ಯ ಸ್ವರೂಪ ಅನ್ನೋದು ನನಗೆ ಗೊತ್ತಾಗುತ್ತೆ. ಅದು ಧ್ಯಾನ ಮಾಡಿದರೆ ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಆ ಧ್ಯಾನವೇ ಮುಂದೆ ಸಮಾಧಿ ರೂಪದಲ್ಲಿ ಹೋಗ್ಬಿಡುತ್ತೆ. ಅಂದರೆ ಆ ಒಂದು ಕಂಟಿನ್ಯೂಟಿ ಬಂದ್ಬಿಡುತ್ತೆ. ಒಂದು ಕ್ಷಣ ನಮಗೆ ಗೊತ್ತಾಗಿರೋದು ಎರಡು ಕ್ಷಣಕ್ಕೆ ಹರಿದು ಕಂಟಿನ್ಯೂಟಿ ಆಗುತ್ತಲ್ಲ, ನಮಗೆ ದೃಢವಾಗಿ ನಿಶ್ಚಯ ಬಂದ್ಬಿಡುತ್ತೆ, ನಾನು ಚೈತನ್ಯ ಸ್ವರೂಪ ಅಂತ. ಅವಾಗ ನನಗೆ ದರ್ಶನ ಆಗೋದು ನನ್ನ ಚೈತನ್ಯ ಸ್ವರೂಪ. ನನ್ನ ಚೈತನ್ಯ ಸ್ವರೂಪ ನನ್ನೊಳಗೆ ದರ್ಶನ ಆಗೋದ್ರಿಂದ ಅದು ಲಿಂಗ ದರ್ಶನ. ಲಿಂಗ ದರ್ಶನ ಆದ ಮೇಲೆ ಆತ ಕಂಡ ಭಕ್ತ. ನಾವು ಕಂಡ ಭಕ್ತರಾಗಬೇಕು. ಏನನ್ನ ಕಂಡ ಭಕ್ತ? ತನ್ನೊಳಗೆ ದರ್ಶನವನ್ನು ಪಡೆದಂತಹ ಕಂಡ ಭಕ್ತ. ಅವನು ನೋಡಿ ಅಂತರ್ಯಾತ್ರೆ ಮಾಡ್ತಾ ಇದ್ದಾನೆ, ಅವನೊಳಗೆ ದರ್ಶನ ಆಗ್ತಾ ಇದೆ, ಆತ ಭಕ್ತನಾದ. ಭಕ್ತನಾದ ಮೇಲೆ ಶುದ್ಧವಾದ ಚೈತನ್ಯ ಅದು ನಮ್ಮ ಮನಸ್ಸನ್ನ ಕ್ಲೀನ್ ಮಾಡಕ್ ಸ್ಟಾರ್ಟ್ ಮಾಡ್ತದೆ. ಕ್ಲೀನ್ ಮಾಡೋದು ಪಾದೋದಕ ಆಗ್ತದೆ. ಒಳಗೆ ತೊಳೆಯಲರಿಯದೆ ಹೊರಗೆ ತೊಳೆದು ಕುಡಿಯುತ್ತಿರ್ತಾರಯ್ಯ, ಬಂದ ಬಟ್ಟೆಯ ಅರಿಯದೆ ಬಳಲುತ್ತಾ ಇದ್ದಾರೆ ಗುಹೇಶ್ವರ ಅಂತ. ಅಂದರೆ ನಮ್ಮ ಮನಸ್ಸಿನೊಳಗೆ ಆ ಚೈತನ್ಯ ಸ್ವರೂಪದ ಭಾವ ನೆಲೆಗೊಂಡ್ಬಿಟ್ರೆ ನಾನು ಈ ಮನ ಮತ್ತು ದೇಹ ಅಲ್ಲ ಅನ್ನುವಂತಹ ಒಂದು ನಿಶ್ಚಿತತೆ ನಮಗೆ ಉಂಟಾದಾಗ ನಾವು ಯಾವುದೇ ಕೆಲಸ ಮಾಡೋಕೆ ಹೋದ್ರೂ ಸಹಿತ ಅಲ್ಲಿ ನಮಗೆ ಎಸ್ ನೋ ಇರುತ್ತೆ, ಪ್ಲಸ್ ಮೈನಸ್ ಇರುತ್ತಲ್ಲ, ಅದಕ್ಕೆ ನಾವು ರೆಸ್ಪಾಂಡ್ ಮಾಡದೆ ಸುಮ್ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆಗೋದು ಹಾಗೇ ಆಗುತ್ತೆ, ಬಾರೋದು ಬಪ್ಪುದು, ಬಪ್ಪುದು ತಪ್ಪುದು ಅಂತ ಮಾಡ್ಕೊಂಡು ಹೋಗ್ತೀವಿ ನಾವು. ಒಳ್ಳೇದೇ ಆಗುತ್ತೆ, ಅಲ್ಲಿ ಕೆಟ್ಟದಾದ್ರೂ ನಮಗೇನು ಹತ್ತಲ್ಲ, ಮತ್ತೆ ಒಳ್ಳೆಯದನ್ನೇ ನಾವು ಪಡೆದುಕೊಳ್ತೀವಿ. ಹಾಗಾಗಿ ಪ್ರಸಾದದ ಭಾವ ನಮ್ಮಲ್ಲಿ ಉದಯವಾಗಕ್ಕೆ ಪ್ರಾರಂಭ ಆಗುತ್ತೆ. ಆ ಚೈತನ್ಯ ಸ್ವರೂಪರಾಗಿ ಲಿಂಗ ದರ್ಶನವನ್ನು ನಾವು ಮಾಡಿರೋದಿದೆಯಲ್ಲ, ಈ ಅಂತರ್ಗಂಗೆಯಲ್ಲಿ ನಾವು ಮಿಂದಾಗ ನಾವು ಪಾವನರಾಗ್ತೇವೆ. ನಮಗೆ ನೋಡಿ ಜಡ ಸಂಸ್ಕೃತಿಯ ಜನರು ಏನು ಕಲಿಸಿದ್ದಾರೆ, ಎಲ್ಲೋ ಇರುವಂತಹ ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ದರ್ಶನ ಮಾಡಿ, ಅಂದರೆ ಕಾಶಿಗೆ ಹೋಗ್ತಿರೋ ಶ್ರೀಶೈಲಕ್ಕೆ ಹೋಗ್ತಿರೋ, ಅಲ್ಲಿ ಹೋಗಿ ಅಲ್ಲಿನ ಗಂಗೆಯಲ್ಲಿ ಮುಳುಗಿ ಅಲ್ಲಿನ ಶಿವಲಿಂಗಕ್ಕೆ ನಮಸ್ಕಾರ ಮಾಡಿದ್ರೆ ನಿಮಗೆ ಪುಣ್ಯ ಬರುತ್ತೆ ಅಂತ ಹೇಳಿದ್ರು. ಆ್ಯಕ್ಚುಲಿ ಇರೋದೇನದು ಅಂತರ್ಯಾತ್ರೆ, ಬಹಿರ್ಯಾತ್ರೆ ಅಲ್ಲ ಅದು. ಅಂತರ್ಯಾತ್ರೆ ಮಾಡಿದಾಗ ಆತ ಭಕ್ತನಾಗ್ತಾನೆ. ನಾವೇನು ಮಾಡ್ತೀವಿ, ಭಕ್ತರಂದ್ಬಿಟ್ಟು ಹೊರಗಡೆ ದೇವರಿದ್ದಾನೆ ಅಂತ ಅಂದ್ಬಿಟ್ಟು ಎಲ್ಲೋ ಒಂದು ಕಡೆ ಹೋಗ್ತೀವಿ ನಾವು. ಯಾವುದೇ ದೇವಸ್ಥಾನಗಳಿರ್ಬೋದು ಅದು, ಆದರೆ ನಮಗೆ ಗೊತ್ತಿರಬೇಕು ದೇವ ಅಂದರೆ ಏನಂತ ನಮಗೆ ಗೊತ್ತಾಗ್ಬಿಟ್ರೆ ಈ ಎಲ್ಲ ಸಂಶಯಗಳಿಗೆ ಉತ್ತರ ಸಿಗುತ್ತೆ. ನಮ್ಮ ಇಡೀ ಭಾರತದ ಸಂಸ್ಕೃತಿ ಎಲ್ಲ ಬೆಳ್ಕೊಂಡು ಬಂದಿರೋದು ದೇವ ಅನ್ನೋ ಶಬ್ದದ ಸುತ್ತಮುತ್ತನೇ. ದೇವ ಅನ್ನೋದನ್ನು ತಪ್ಪಿಸ್ಬಿಟ್ಟಿದ್ದಾರೆ ನಮಗೆ. ದೇವ ಅಂದರೆ ಚೈತನ್ಯ ಸ್ವರೂಪ ಅನ್ನೋದನ್ನು ತೆಗೆದುಬಿಟ್ಟು ಜಡ ರೂಪಗಳಿಗೆ ತೋರಿಸ್ತಾ ಇದ್ದಾರೆ. ನಾವು ಅದನ್ನು ನಮ್ಮ ಭಾವದಲ್ಲಿ ದೇವರಂದರೆ ನಾನು ನಂಬುತ್ತೀನಿ ಅಂತ ಹೇಳಿಬಿಟ್ಟು ಅದನ್ನು ಕಲಿಸ್ಬಿಟ್ಟಿದ್ದಾರೆ. ದೇವರನ್ನು ನಂಬಬೇಕಾಗಿಲ್ಲ, ನಾವು ದೇವರನ್ನು ಕಾಣಬಹುದು. ನಿಮಗೆ ಬಿಟ್ಟು ದೇವರಿಲ್ಲ.
ನೀವು ಚೈತನ್ಯ ಸ್ವರೂಪರು. ಈ ನಮ್ಮ ದೇಹ ಏನಿದೆಯಲ್ಲ ಸ್ಥಾವರ ಜಂಗಮಾತ್ಮಕವಾಗಿದೆ. ಜಂಗಮ ಅಂದರೆ ಚೈತನ್ಯ ಅಂತ ತಿಳ್ಕೊಳ್ಳಿ, ಬೇರೆ ಏನೂ ಅಲ್ಲ. ಸ್ಥಾವರ ಈ ಎಲ್ಲ ಪಂಚಭೂತಗಳಿಂದ ಆದಂತಹ ನಮ್ಮ ದೇಹ, ಇದರಲ್ಲಿ ಚೈತನ್ಯವೂ ಇದೆ ಅಂತ ನಾನು ಮಾತಾಡ್ತಾ ಇದ್ದೀನಿ. ಈ ಚೈತನ್ಯ ಸ್ವಿಚ್ ಆಫ್ ಆಗಿಬಿಟ್ರೆ ಇದು ಶವ ಆಗಿಬಿಡುತ್ತೆ ದೇಹ. ಈ ಎಲ್ಲವೂ ಸಹಿತ ಜಡ ಶವಗಳೇ ನಮ್ಮೆಲ್ಲ ದೇಹ. ದೇಹ ಮೂಲತಃ ಶವ ಇದೆ, ಆದರೆ ಅದರಲ್ಲಿ ಆ ಚೈತನ್ಯ ಏನು ಪ್ರತಿಬಿಂಬಿಸ್ತಾ ಇದೆಯಲ್ಲ ಮನದಲ್ಲಿ ಮತ್ತು ದೇಹದಲ್ಲಿ, ಹಾಗಾಗಿ ಜೀವಂತಿಕೆ ಬಂದಿದೆ. ಸೊ ನಾನು ಅಂತ ಇರೋರು ಯಾರು ಇದರಲ್ಲಿ? ದೇಹಕ್ಕೆ ಅದು ಜಡ ಇರೋದ್ರಿಂದ ನಾನು ಅನ್ನೋಕ್ಕೆ ಸಾಧ್ಯ ಇಲ್ಲ ಅದು. ಯಾಕಂದರೆ ಎಲ್ಲ ಪಂಚಭೂತಗಳು ನಾನು ಅನ್ನೋದಿಲ್ಲ, ಮನ ನಾನು ಅನ್ನುತ್ತೆ. ಯಾಕಂದರೆ ಅದು ಅಶುದ್ಧವಾಗಿ ಅದರಲ್ಲಿ ಚೈತನ್ಯ ಪ್ರತಿಬಿಂಬಿತ ಆಗ್ತಾ ಇದೆ. ಅದು ಶುದ್ಧವಾಗಿ ಆದಾಗ ಅದು ತನ್ನ ಅರಿವಿನ ಸ್ವರೂಪದಲ್ಲಿ ಬರ್ತದೆ. ಈ ಅಂತರಂಗದೊಳಗೆ ಅರಿವನ್ನು ಕಂಡಂತಹ ಬಸವಣ್ಣನವರು ತನ್ನೊಳಗೆ ಅಂತರಂಗದಲ್ಲಿ ಅರಿವಾಗಿ ಬಹಿರಂಗದಲ್ಲಿ ಆಚಾರವಾಗಿ ಎಡೆಗೊಂಡು ಮನದಲ್ಲಿ ಘನ ನೆನಹಾಗಿ ಮೂರ್ತಿಗೊಂಡು. ನೋಡಿ, ಮೂರ್ತಿ ಎಲ್ಲಿಗೊಳ್ಬೇಕು? ಕಂಡಂತಹ ಏನು ಭಾವನೆ ಇದೆಯಲ್ಲ, ಚೈತನ್ಯ ಸ್ವರೂಪದ ಅನುಭವ ಏನಿದೆಯಲ್ಲ ನಮಗೆ, ಒಂದು ಕ್ಷಣವಾದರೂ ಆಗಲಿ ಅದು ಕಂಡದ್ದಿದೆಯಲ್ಲ, ಅದರ ನೆನಹು ಮನದಲ್ಲಿ ಘನ ನೆನಹಾಗಿ ಮೂರ್ತಿ ಆಗ್ತದೆ. ಆವಾಗ ಮನ ಮಂದಿರ ಆಗ್ತದೆ. ಮನದಲ್ಲಿ ಮೂರ್ತಿ, ಆ ನೆನಹಿನ ಮೂರ್ತಿ ಪ್ರತಿಷ್ಠಾಪನೆಗೊಂಡ್ರೆ ಮನ ಮಂದಿರ ಆಗ್ತದೆ, ದೇಹ ದೇವಾಲಯ ಆಗ್ತದೆ. ಅದಕ್ಕೆ ಬಸವಣ್ಣನವರು ಈ ದೇವಾಲಯ ಸಂಸ್ಕೃತಿಯನ್ನು ನೋಡಿಬಿಟ್ಟು ಸುಮ್ಮನೆ ಜಡತ್ವಕ್ಕೆ ತೋರಿಸಿಬಿಟ್ಟು ಅದನ್ನು ದೇವಾಲಯ ಅಂತ ಹೇಳೋರಿಗೆ ಬೇಜಾರಾಗ್ತದೆ ಅವರಿಗೆ. ಯಾಕೆ ಇವರು ಅಲ್ಲಿ ಕಲ್ಲುಗಳನ್ನು ತೋರಿಸಿ ದೇವಾಲಯ ಅಂತ ಹೇಳ್ತಾ ಇದ್ದಾರಲ್ಲ, ನಮ್ಮ ದೇಹ ನನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಶವಯ್ಯ ಅಂತೇಳಿ ನನ್ನ ದೇವಾಲಯ ಕಟ್ಟಕ್ಕೆ ಹೋಗಲ್ಲ ಅಂತ ಹೇಳ್ತಾರೆ. ಅದು ಸ್ಥಾವರದ ದೇವಾಲಯ, ಅದಕ್ಕೆ ಅಳಿವುಂಟು. ಆದರೆ ಅದರಿಗಿಂತಲೂ ಮುಂಚೆ ನೋಡಿ, ನಾವು ಸ್ಥಾವರದ ದೇವಾಲಯಗಳನ್ನು ನೋಡಿದ್ರು ಅಲ್ಲಿ ಒಂದು ತತ್ವ ಇದೆ. ಆದರೆ ಬರ್ತಾ ಬರ್ತಾ ಸಂಪ್ರದಾಯಕ್ಕೊಳಗಾಗಿ ಎಲ್ಲ ಧರ್ಮಗಳು ಜಡತ್ವಕ್ಕೆ ಬಂದ್ಬಿಡ್ತವೆ. ಶಿವಲಿಂಗ ನೋಡ್ತೀರಿ ನೀವು ದೇವಾಲಯದಲ್ಲಿ, ಶಿವನ ದೇವಾಲಯದಲ್ಲಿ ಬಸವಣ್ಣನವರು ಕೂಡಲ ಸಂಗಮದಲ್ಲಿ ಶಿವ ದೇವಾಲಯದಲ್ಲಿ ಸ್ಟಾರ್ಟಿಂಗಲ್ಲಿ ಅವರು ಪೂಜೆ ಮಾಡಿಕೊಂಡು ವಿದ್ಯಾರ್ಥಿಯಾಗಿ ಓದ್ಕೊಂಡಿದ್ದವರೇನೆ. ಅಲ್ಲಿ ಅವರಿಗೆ ಗೊತ್ತಾಗ್ತದೆ ಅಲ್ಲಿರುವಂತಹ ಒಂದು ತತ್ವ ಏನಿದೆ, ಶಿವಲಿಂಗದ ಮುಂದೆ ನಂದಿ ಇದೆ, ನಂದಿ ನೋಡ್ತಾ ಇದೆ ಶಿವಲಿಂಗಕ್ಕೆ. ಅದರ ಅರ್ಥ ಏನು? ಅಯ್ಯ ನೀನು ನಿರಾಕಾರವಾಗಿದ್ದಲ್ಲಿ ನಾನು ಜ್ಞಾನವೆಂಬ ವಾಹನವಾಗಿದ್ದೆ, ಅಯ್ಯ ನೀನು ಆಕಾರವಾಗಿದ್ದಲ್ಲಿ ನಾನು ವೃಷಭನೆಂಬ ವಾಹನವಾಗಿದ್ದೆ. ಏನದು ಅರ್ಥ? ಇಲ್ಲಿ ನಿರಾಕಾರವಾಗಿದ್ದಂತಹ ಶಿವಲಿಂಗ ಅದು ಇದ್ದಾಗ ನಾನು ಜ್ಞಾನ ಭಾವದಿಂದ ನೋಡಿದೆ. ಈಗ ರೂಪಕ್ಕೆ ಬಂದಿದೆಯಲ್ಲ, ನೀನು ರೂಪಕ್ಕೆ ಬಂದಾಗ ನಾನು ವೃಷಭನಾಗಿದ್ದೆ. ಅಂದರೆ ಯಾರು ಇಲ್ಲಿ ವೃಷಭ ನಿಜವಾಗ್ಲೂ? ನಾವೇ ವೃಷಭ. ಕೈಯಲ್ಲಿ ಇಷ್ಟಲಿಂಗ ಹಿಡಿದು ನಾನು ನೋಡ್ತಾ ಇದ್ದೀನಲ್ಲ, ನೋಡ್ತಾ ಇರೋದು ಇಷ್ಟಲಿಂಗ, ಅದು ನನ್ನ ಸ್ವರೂಪ, ಅದು ಲಿಂಗ ಅಂತ. ಅಲ್ಲಿ ಕೂತ್ಕೊಂಡಿರೋ ವೃಷಭ ಲಿಂಗವನ್ನು ನೋಡ್ತಾ ಇದೆ ಅಂದರೆ ತನ್ನ ಸ್ವರೂಪವನ್ನು ನೋಡ್ತಾ ಇದೆ ಅದು.
ಯಾರು ತನ್ನೊಳಗೆ ಇಳಿದು ನೋಡ್ತಾರೋ ಅವರಿಗೆ ತನ್ನ ಲಿಂಗ ಚೈತನ್ಯದ ಸ್ವರೂಪ ದರ್ಶನವಾಗ್ತದೆ ಅನ್ನುವಂಥ ಶಿವತತ್ವವನ್ನೇ ಹೇಳ್ತಾ ಇದೆ ಅದು ಶಿವದೇವಾಲಯ. ಆದರೆ ಯಾರಾದರೂ ಪೂಜಾರಿಗಳು ಇದನ್ನು ಹೇಳ್ತಾ ಇದ್ದಾರಾ? ನಾವು ಹೋಗ್ತೀವಿ, ಕೈ ಮುಗಿದು ನಿಂದಿರ್ತೀವಿ, ಅಭಿಷೇಕ ಮಾಡಿಸ್ಬೇಕು, ಅಭಿಷೇಕ ಮಾಡಿಸ್ಬೇಕು, ಅವ್ರು ಮಾಡ್ತಾರೆ, ನಾವು ನೋಡ್ತೀವಿ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ತನ್ನ ಆಶ್ರಯದ ಸತಿ ಸುಖವನ್ನು ತಾನುಂಬ ಊಟವನ್ನು ತಾ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಯಲ್ಲಿ ಮಾಡಿಸಬಹುದೇ? ನಮಗೆ ಹಸುವಾದ್ರೆ ನಾವೇ ಉಣ್ತೀವಲ್ಲ. ದೇವನನ್ನು ಕಾಣಬೇಕಾದ್ರೆ ನಾವು ಸ್ವಂತ ಪ್ರಯತ್ನ ಮಾಡಬೇಕು. ಇನ್ನೊಬ್ಬರು ನಮಗೆ ತೋರಿಸ್ತಾರೆ ಅಂತಂದರೆ ಅದು ದಲ್ಲಾಳಿಗಳ ಕೆಲಸ ಆಗ್ತದೆ. ಈ ಪೂಜಾರಿಗಳು ಮಾಡೋ ಕೆಲಸವನ್ನು ಬಸವಣ್ಣನವರು ದಲ್ಲಾಳಿಗಳ ಕೆಲಸ ಅಂದರು. ಎಲ್ಲ ಕಾಯಕಗಳಿಗೆ ಬಸವಣ್ಣನವರು ಗೌರವ ಕೊಟ್ಟಿದ್ದಾರೆ, ಇಂಥ ಕಾಯಕಕ್ಕೆ ಗೌರವ ಕೊಟ್ಟಿಲ್ಲ ಅಂತಿಲ್ಲ. ಚಪ್ಪಲಿ ಹೊಲಿಯೋ ಕಾಯಕಕ್ಕೂ ಸಹಿತ ಸಮಾನವಾದ ಗೌರವ ಕೊಡ್ತಾರೆ. ಆದರೆ ಪೂಜಾರಿಗಳ ಕೆಲಸಕ್ಕೆ ಮಾತ್ರ ಕೆಮ್ಮನೆ ಉಪಚಾರಕ್ಕೆ ಮಾಡುವವರು ನಿಮ್ಮನ್ನೆತ್ತ ಬಲ್ಲರು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಯಾಕಂದರೆ ಬಸವಣ್ಣನವರು ದೇವನನ್ನು ಬಲ್ಲವರು. ತನ್ನೊಳಗೆ ಇಳಿದು ದೇವ ಚೈತನ್ಯವನ್ನು, ದಿವ್ಯ ಅನ್ನೋ ಶಬ್ದ ಏನಿದೆಯಲ್ಲ ಅದು ಕಾನ್ಷಿಯಸ್ಸಲ್ಲಿ ಶೈನ್ ಆಗುತ್ತೆ. ನಮಗೆ ಯಾವುದೇ ವಿಚಾರಗಳು ನಮ್ಮ ಮನಸ್ಸಲ್ಲಿ ಅರ್ಥವಂತಿಕೆಗೆ ಬಂದಾಗ ನಮ್ಮಲ್ಲಿ ಶೈನ್ ಆಗುತ್ತೆ. ಅದುವೇ ದಿವ್ಯ, ಅದುವೇ ದೇವ. ಆ್ಯಕ್ಚುಯಲ್ ಅರ್ಥ ಇರೋದು ಇಷ್ಟೇನೆ, ಅದು ಚೈತನ್ಯವೇ ದೇವ. ಇಡೀ ಭಾರತದ ಆಧ್ಯಾತ್ಮ ಪರಂಪರೆಯಲ್ಲಿ ಇದೇ ಬರುತ್ತೆ, ಎಲ್ಲರೂ ಇದೇ ಹೇಳ್ತಾರೆ, ಋಷಿ ಮುನಿಗಳು ಸಹಿತ ಇದೇ ಹೇಳ್ತಾರೆ, ಬುದ್ಧ ಇದೇ ಹೇಳ್ತಾನೆ, ಮಹಾವೀರ ಇದೇ ಹೇಳ್ತಾರೆ, ಬಸವಣ್ಣನವರು ಅದೇ ಹೇಳ್ತಾರೆ. ಆದರೆ ಬಸವಣ್ಣನವರು ಹೇಳೋ ರೀತಿ ಅನನ್ಯ. ಮೊದಲಿನ ಋಷಿಗಳು ಊರು ಬಿಟ್ಟು ಹೊರಗಡೆ ಇರ್ತಾ ಇದ್ರು, ಬುದ್ಧ ಊರೂರು ಅಲಿತಾ ಇದ್ದ ಪಾತ್ರೆ ಹಿಡ್ಕೊಂಡು, ಮಹಾವೀರ ಒಂದ್ ಕಡೆ ಕೂತ್ಕೊಂಡು ಅದೇ ಸತ್ಯವನ್ನೇ ಹೇಳ್ತಾ ಇದ್ದ. ಅವನೊಂಥರ ಹೇಳ್ದ, ಅವ್ರ ಫಾಲೋವರ್ಸ್ಗಳಿಗೆ ಅದೇನೋ ಅರ್ಥನೇ ಆಗಲಿಲ್ಲ. ಸ್ಟಾರ್ಟಿಂಗಲ್ಲಿ ಇದ್ದವ್ರಿಗೆ ಕೆಲವರಿಗೆ ಅರ್ಥ ಆಯಿತು. ಮುಂದೆ ಬರ್ತಾ ಬರ್ತಾ ಬಸವಣ್ಣನವರು ಸಮಗ್ರವಾಗಿ ಅದರ ಹಿಂದ್ಗಡೆ ಇದ್ದಂಥ ಏನೆಲ್ಲ ತಪ್ಪುಗಳನ್ನು ಸಹಿತ ತೆಗಿತಾರೆ. ಇನ್ನೂ ಉದಾತ್ತವಾದಂತಹ, ಇನ್ನೂ ಉನ್ನತ ಮಟ್ಟದಲ್ಲಿರುವಂತಹ ವಿಚಾರಗಳನ್ನು, ಆಚಾರಗಳನ್ನು ಕಂಡು ತಾವು ಆಚರಿಸ್ತಾರೆ. ಮೊದಲು ಆಚರಿಸ್ತಾ ಆಚರಿಸ್ತಾ ಅದೇ ಧರ್ಮವಾಗ್ತದೆ. ಬಸವಣ್ಣನವರು ಅಂತರಂಗದೊಳಗೆ ಕಂಡುಕೊಂಡಿರುವಂತಹ ಅರಿವು, ಅಂತರಂಗದಲ್ಲಿ ಅರಿವು, ಬಹಿರಂಗದಲ್ಲಿ ಆಚಾರ. ಇವತ್ತು ನಾವು ಲಿಂಗ ಅಂತ ಹೇಳ್ತೀವಿ ಎಲ್ಲ ಕಡೆಗೆ, ಅಥವಾ ದೇವರು, ಯಾವುದೇ ಒಂದು ದೇವರ ಹೆಸರು ತಗೊಳ್ಳಿ, ನಿಜವಾಗಲೂ ನೋಡಿ ಚೈತನ್ಯ ನೀವು ಕಂಡುಕೊಂಡ ಮೇಲೆ, ಕಂಡ ಭಕ್ತರಾದ ಮೇಲೆ ಅದಕ್ಕೊಂದು ಹೆಸರಿಡ್ಬೋದು. ಕಾಣಲಾರ್ದೆ ಹೆಸರಿಡೋಕ್ಕಾಗಲ್ಲ ನಾವು, ಸುಳ್ಳಾಗ್ಬಿಡುತ್ತೆ ಅದು. ನಾವು ಹೇಳ್ಬೋದು ಈಗ ತನ್ನ ತಾನರಿದರೆ ತಾನೇ ದೇವ ನೋಡ ಅಂದರೆ ಬಸವಾದಿ ಶರಣರು ಹೇಳಿದ್ದಾರೆ. ನಾವು ತನ್ನ ತಾನರಿದರೆ ತಾನೇ ದೇವ ನೋಡ ಅಂದು ಹೋಗಿಬಿಟ್ರೆ ಇಲ್ಲ, ನಾವು ಪ್ರಯತ್ನ ಮಾಡಿದ್ದೀವಿ ನೋಡೋಕ್ಕೆ. ಭಾಳ ಸರಳ ಇದೆ ಅದು. ಒಂದು ಕೆಲವೇ ದಿವಸಗಳಲ್ಲಿ ನೀವು ದೇವದರ್ಶನವನ್ನು ಮಾಡ್ಬೋದು. ನಿಮ್ಮ ಚೈತನ್ಯವನ್ನು ನೀವು ನೋಡಿದಾಗ ವ್ಯಕ್ತಿ ಪರಿವರ್ತನೆ ಆಗಕ್ಕೆ ಪ್ರಾರಂಭ ಆಗುತ್ತೆ. ನಾವೇನಂತೀವಿ ಇವತ್ತು ನೋಡ್ತೀವಿ, ಯಾರೋ ಧರ್ಮ ಪರಿವರ್ತನೆ ಮಾಡಿದ್ರು ಅಂತ, ಹಿಂದೂಯಿಂದ ಮುಸ್ಲಿಮ್ ಮಾಡಿದ್ರು, ಮುಸ್ಲಿಮಿಂದ ಇನ್ನೊಂದಕ್ಕೆ ಹೋದ್ರು, ಇವೇ ಜಗಳಗಳು ಆಡ್ತಾ ಇರ್ತೀವಿ. ಅದು ಧರ್ಮ ಪರಿವರ್ತನೆ ಅಲ್ಲ. ಧರ್ಮ ಅಂದರೆ ನಮ್ಮ ಜಡ ಧರ್ಮದ ಪರಿವರ್ತನೆ ಚೈತನ್ಯಕ್ಕಾಗಬೇಕು. ಯಾರಾದರೂ ಆಗ್ಬೋದು ಇವತ್ತು ಹಿಂದೂ ಇರ್ಬೋದು, ಯಾವುದೇ ಜಾತಿಯವರು ಇರ್ಬೋದು, ಮುಸ್ಲಿಂ ಇರ್ಬೋದು, ಯಾರೇ ಇರಲಿ, ದೇವನನ್ನು ಕಂಡು ತನ್ನ ವ್ಯಕ್ತಿ ಅಂಗ ಗುಣಗಳನ್ನು ಅಳಿದು ಲಿಂಗ ಗುಣಕ್ಕೆ ಬರುವಂತಹದ್ದು ಒಬ್ಬ ವ್ಯಕ್ತಿ ಪರಿವರ್ತನೆ ಆದಾಗ, ಲಿಂಗ ಗುಣಗಳಾದಾಗ, ಆ ಲಿಂಗ ಗುಣಗಳ ಸಮೂಹದ ವ್ಯಕ್ತಿತ್ವ ಏನು ಜನರಿದ್ದಾರಲ್ಲ, ಅದು ಜಂಗಮವಾಗ್ತದೆ, ಅವರ ಸಮೂಹ. ನಾವಿವತ್ತು ಜಂಗಮ ಅಂದರೆ ಸಮಾಜ ಅಂತ ಅಂದ್ಕೊಳ್ತೀವಿ. ಆದರೆ ವ್ಯಕ್ತಿ ಪರಿವರ್ತನೆ ಆದಂಥ, ಪರಿವರ್ತನೆ ಆಗುವಂತಹ ವ್ಯಕ್ತಿಗಳ ಒಂದು ಚೈತನ್ಯಶೀಲವಾದಂತಹ ಡೈನಾಮಿಕ್ ಸೊಸೈಟಿ ಇದೆಯಲ್ಲ, ಅದಕ್ಕೆ ನಾವು ಜಂಗಮ ಅನ್ಬೋದು. ಏನೂ ಇಲ್ಲದೆ, ಏನೂ ತಿಳುವಳಿಕೆ ಇಲ್ಲದೇ ಇರುವಂತಹವರು ಅವರು ಜಡ ಸಂಸ್ಕೃತಿಯ ಸಮಾಜ ಅದು. ಅಲ್ಲಿ ಜಂಗಮ ಅನ್ನೋಕ್ಕಾಗಲ್ಲ, ಬರೀ ಸಮಾಜ ಅನ್ಬೋದು. ಬಸವಣ್ಣನವರು ಯಾವಾಗ ಈ ಅಂತರಂಗದೊಳಗೆ ಇರುವಂತಹ ಚೈತನ್ಯವನ್ನು ಕಾಣ್ತಾರಲ್ಲ, ಅದುವೇ ದೇವಲೋಕ. ಆ ದೇವಲೋಕವನ್ನು ಕಂಡು ಹೊರಗೆ ಬರ್ತಾರವರು. ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತ ನಟ್ಟಿದನಯ್ಯ ಬಸವಣ್ಣನ ಅಂದರೆ, ಕರ್ತ ಎಲ್ಲೋ ಮೇಲೆ ಕೂತ್ಕೊಂಡಿಲ್ಲ, ಕೂತ್ಕೊಂಡು ಹೋಗು ಬೇಗ ಅಂತ ಕಳಿಸ್ತಾ ಇಲ್ಲ. ಮೇಲೆ ನಾವು ನೋಡ್ತೀವಿ ಆಕಾಶದಲ್ಲಿ ಅನಂತ, ನೀವು ಎಷ್ಟು ಲೈಟ್ ಇಯರ್ಸ್ ಮ್ಯಾಗ ಹೋಗ್ರಿ, ಎಲ್ಲಿ ಯಾವುದೇ ಲೋಕಗಳಿಲ್ಲ. ಈ ಲೋಕದೊಳಗೆ ಅನಂತ ಲೋಕ ಸಾಧ್ಯ ಇಲ್ಲ ಅಂತಾರೆ ಬಸವಣ್ಣವರು. ಒಂದೇ ಒಂದು ಶಿವಲೋಕ, ಒಂದು ಅಂದರೆ ಚೈತನ್ಯದ ಲೋಕ, ಇನ್ನೊಂದು ಜಡತ್ವದ ಲೋಕ, ಅಷ್ಟೇ ಇರೋದು. ಚೈತನ್ಯ ನಿಮ್ಮೊಳಗೆ ಇದೆ ಅಂದರೆ ನಿಮ್ಮೊಳಗೆ ಶಿವಲೋಕ. ಭಕ್ತನ ಮನೆಯ ಅಂಗಳವೇ ವಾರಣಾಸಿ, ಶರಣನ ಕಾಯವೇ ಕೈಲಾಸ. ಇದು ಸತ್ಯ ಕೂಡಲ ಸಂಗಮ ದೇವ. ಎಲ್ಲಿ ನಾವು ವಾರಣಾಸಿಗೆ ಹೋಗಿಬಿಟ್ಟು ಅವುಗಳನ್ನು ನಾವು ಅಷ್ಟಾಷಷ್ಟಿ ತೀರ್ಥಕ್ಷೇತ್ರಗಳಂತ ಅಂದ್ಕೊಂಡ್ರೆ ಅವೆಲ್ಲ ಸರಿಯಲ್ಲ, ಅಲ್ಲಿ ಹೋದರೆ ಏನೂ ಸಿಗಲ್ಲ ನಿಮ್ಗೆ ಅಂತ ಹೇಳ್ತಾರೆ. ಯಾರಿಗಾದ್ರೂ ಸಿಕ್ಕಿದೆಯಾ ಅಲ್ಲಿ ಹೋದರೆ? ಇದ್ದರೆ ಹೇಳಿ ನಮಗೆ, ಯಾರಿಗೂ ಸಿಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ದೇಶಿಕೇಂದ್ರ ಸಂಗನ ಬಸವಯ್ಯ ಅಂತ ಬರ್ತಾರೆ. ಅವರು ಅಪ್ರಮಾಣ ಕೂಡಲ ಸಂಗಮ ದೇವನ ಹೆಸರಲ್ಲಿ ಬರೀತಾರೆ ಬಸವಣ್ಣನವರ ವಿಚಾರಗಳನ್ನೇ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರುಗಳು ದೇವರುಗಳಲ್ಲ. ಕಾಶಿ, ಕೇದಾರ, ಶ್ರೀಶೈಲ, ಗೋಕರ್ಣ ಮುಂತಾದ ಎಡೆಗಳಲ್ಲಿ ಅಷ್ಟಾಷಷ್ಟಿ ತೀರ್ಥಗಳಲ್ಲಿ ಇರುವ ದೇವರುಗಳು ದೇವರುಗಳಲ್ಲ. ತನ್ನ ತಾನರಿದರೆ ತಾನೇ ದೇವ ನೋಡ, ಅಪ್ರಮಾಣ ಕೂಡಲ ಸಂಗಮ ದೇವ. ಇನ್ನು ತಾನೇ ದೇವ ನಾನೇ ದೇವ ಅಂತ ಅನ್ಕೊಂಡು ಬಾಯಿಂದ ಹೇಳೋದಲ್ಲ ಅದು. ನಾನೇ ದೇವ ಅನ್ನೋದು ನಮಗೆ ಕಂಡು ಬರ್ತದೆ, ಅಲ್ಲಿ ಶಬ್ದ ಮುಗ್ಧವಾಗಿಬಿಡ್ತದೆ ಕಂಡಾಗ. ಅದನ್ನು ಹೇಳೋಕ್ಕಾಗಲ್ಲ ನಾವು, ಅದು ನಮ್ಮ ಆಚರಣೆಯಲ್ಲಿ ಬರುತ್ತೆ. ಅದಕ್ಕೆ ಬಸವಣ್ಣರು ಹೇಳ್ತಾರೆ, ಅಂತರಂಗದಲ್ಲಿ ಅರಿವಾಗಿ ಬಹಿರಂಗದಲ್ಲಿ ಆಚಾರವಾಗಿ ನೀನು ಎಡೆಗೊಂಡು ಮನದಲ್ಲಿ ಘನನೆನಹಾಗಿ ಮೂರ್ತಿಗೊಂಡಿಪ್ಪೆಯಾಗಿ ಎನಗೆ ಗುರುಪಥ ಲಿಂಗಪಥ ಜಂಗಮಪಥ ಪ್ರಸಾದ ಪಥವ ತೋರಿ ಆಗು ಮಾಡಿದೆಯಾಗಿ ನಿಮ್ಮಿಂದ ಆನಾದೆನಲ್ಲದೆ ಎನ್ನಿಂದ ನೀನಾದೆ ಎಂಬುದ ನಿಮ್ಮ ಪ್ರಮತರು ಮೆಚ್ಚರು ನೋಡಯ್ಯ ಕೂಡಲ ಸಂಗಮ ದೇವ. ಆಗಿನ ಶರಣರು ಹೇಳಿದ್ರು, ಇದು ಎಲ್ಲವನ್ನ ಫಸ್ಟಿಗೆ ದೇವ ಅಂದ್ರೆ ಏನಂತ ಕಂಡಿಡಿದು ಹೇಳಿದವರು ಬಸವಣ್ಣನವರೇ. ಎಲ್ಲವೂ ಬಸವಣ್ಣನವರಿಂದಲೇ ಬಂತು ಅಂತ ಹೇಳಿದ್ರೆ ಬಸವಣ್ಣನವರೇನು ಹೇಳ್ತಾರೆ, ನಾನು ಮಾಡಿದ್ದಲ್ಲ, ನೀನೇ ಕೂಡಲ ಸಂಗಮ ದೇವ, ನನ್ನೊಳಗೆ ಕೂಡ್ಸ್ಕೊಂಡು ಮಾಡಿದೆ, ಅದಕ್ಕೆ ನೀನೇ ಮಾಡಿದ್ದು, ಇದು ನಾನು ಮಾಡಿದ್ದಲ್ಲ ಅಂತ ಹೇಳ್ತಾರೆ. ನಾನು ಅನ್ನೋ ಭಾವವೇ ಇಲ್ಲ ಬಸವಣ್ಣವರಲ್ಲಿ. ಎಲ್ಲದರಲ್ಲಿಯೂ ಸಹಿತ ನೀನೇ ಅನ್ನುವ ಭಾವ, ಎಲ್ಲರಲ್ಲಿಯೂ ನೀನೇ ಅನ್ನೋ ಭಾವ ಬಂದಾಗ ಅದು ನೀನು ಅನ್ನೋದು ಬಿದ್ದೋಗ್ಬಿಡುತ್ತೆ ಕೊನೆಗೆ. ಯಾಕಂದರೆ ಎಲ್ಲವೂ ಒಂದೇ ಅಂದಾಗ ನಾನು ನೀನು, ನಾನು ಮತ್ತು ನೀನು ಅನ್ಬೇಕಾದ್ರೆ ಎರಡಾದರೂ ಇರಬೇಕು ಅಟ್ಲೀಸ್ಟ್. ನೀನು ಅಂದಾಗ ನಾನು ಇದ್ದಾಗಲೇ ನೀನು ಅನ್ನೋ ಶಬ್ದಕ್ಕೆ ಅರ್ಥ ಬರುತ್ತೆ, ಅಥವಾ ನಾನು ಅಂದಾಗ ನೀನು ಅನ್ನೋ ಶಬ್ದ ಇದ್ದರೆ ಎರಡಿದ್ರೆ ಅರ್ಥ ಬರುತ್ತೆ. ಕೇವಲ ನಾನು ಅನ್ನೋದಾಗಲಿ ಕೇವಲ ನೀನು ಅನ್ನೋದಾಗಲಿ ಇದ್ದಾಗ ಅದು ಶೂನ್ಯತ್ವಕ್ಕೆ ಬಂದ್ಬಿಡುತ್ತೆ. ಹಾಗಾಗಿ ಬಸವಣ್ಣನವರಿಗೆ ನಾನೊಬ್ಬನೇ ಭಕ್ತ, ಜಗದೊಳಗೆ ಇರುವ ಭಕ್ತರೆಲ್ಲರೂ ಜಂಗಮ ಲಿಂಗ ನೀನೇ ಅಯ್ಯ ಕೂಡಲ ಸಂಗಮ ದೇವ, ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ. ಅವ್ರ ದೃಷ್ಟಿ ಹಾಗಾಗ್ಬಿಟ್ಟಿತ್ತು. ನಮ್ಮ ದೃಷ್ಟಿಯೂ ಸಹಿತ ಹಾಗಾಗಬಹುದು. ಹಾಗಾದಾಗ ನೋಡಿ, ನಾನು ಎದುರುಗಡೆ ಕೂತ್ಕೊಂಡವರಲ್ಲಿ ಚೈತನ್ಯ ಸ್ವರೂಪರನ್ನಾಗಿ, ಶಿವ ಸ್ವರೂಪರನ್ನಾಗಿ ನಾನು ನೋಡ್ತೇನೆ. ನನಗೆ ಜಾತಿ ಅನ್ನೋ ಪ್ರಜ್ಞೆನೇ ಬರೋದಿಲ್ಲ ನನ್ನ ತಲೆಯಲ್ಲಿ. ಇವರಾರು ಇವರಾರು ಅನ್ನೋದು ಬರೋದೇ ಇಲ್ಲ. ಯಾಕಂದರೆ ಸತ್ಯ ನನಗೆ ಗೊತ್ತಿದೆ, ಎಲ್ಲರೂ ಚೈತನ್ಯ ಸ್ವರೂಪರಂದಾಗ ಇವನಾರವ ಇವನಾರವ ನಾನು ಅನ್ನಕ್ಕೆ ಹೋಗೋದಿಲ್ಲ. ಇವ ನಮ್ಮವ ಅನ್ನೋ ಭಾವನೆ ಬಂದ್ಬಿಡುತ್ತೆ. ಬರೀ ಮನುಷ್ಯರಿಗಷ್ಟೇ ಅಲ್ಲ, ಸಕಲ ಜೀವಾತ್ಮರುಗಳಿಗೆ, ಪ್ರಾಣಿಗಳು ಸಹಿತ, ಯಾವುದಕ್ಕೂ ಸಹಿತ ಡಿಸ್ಟರ್ಬ್ ಆಗದಂತೆ ಇರುವಂತಹ ಇಕಾಲಜಿ, ಎನ್ವಿರಾನ್ಮೆಂಟಲ್ ಒಂದು ಕಾನ್ಷಿಯಸ್ನೆಸ್ ಬರುತ್ತೆ. ಅದು ಜಂಗಮ. ಎಲ್ಲರಿಗೂ ಎಲ್ಲರೂ ನನ್ನವರು ಅನ್ನುವಂಥ ಇನ್ಕ್ಲೂಸಿವ್ ಥಿಂಕಿಂಗ್ ಬರುತ್ತಲ್ಲ, that is ಧರ್ಮ. ಇವತ್ತು ನಾವು ಎಕ್ಸ್ಕ್ಲೂಸಿವ್ ಮಾಡೋದನ್ನು ಧರ್ಮ ಅಂತ ಇದ್ದೀವಿ. ಅವ್ನು ಹಂಗೆ, ಇವ್ನು ಹಿಂಗೆ, ಅವನು ಆ ಧರ್ಮದವನು, ಈ ಒಡೆಯೋದನ್ನು ಧರ್ಮ ಅಂತ ಅಂದ್ಕೊಂಡಿದ್ವಿ. ಬಸವಣ್ಣನವರು ಇನ್ಕ್ಲೂಸಿವ್ ಮಾಡೋದನ್ನು, ನಮ್ಮವರು ಅನ್ನೋದನ್ನು ಕಲಿಸಿದ್ರು. ಅದು ನಿಜವಾದ ಧರ್ಮ, ರಾಷ್ಟ್ರಧರ್ಮ ಆಗುತ್ತೆ. ಇವತ್ತು ಯಾವುದಕ್ಕೋ ರಾಷ್ಟ್ರಧರ್ಮ ಅಂತ ಹೇಳ್ತಾ ಇದ್ದೀವಿ ನಾವು. ನಿಜವಾದ ರಾಷ್ಟ್ರಧರ್ಮ, ನಿಜವಾದ ವಿಶ್ವಧರ್ಮವನ್ನು ನುಡಿದು ನಡೆದು ಆಚರಿಸಿ ಹೋದಂಥವರು ಬಸವಾದಿ ಶರಣರಂತ ಅನ್ನೋದು ನಮಗೆ ಒಂದು ದಾರಿದೀಪ ಇಂದಿಗೂ ಅವರ ವಚನಗಳಲ್ಲಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಶರಣ ಶರಣಾರ್ಥಿ.
ರಕ್ಷಕ ಸದ್ಗುರು ಬಸವ ಪ್ರಭು ವರಗುರು ಶರಣ ವಿಭೋ. ಶರಣಾಲೋಲನು ನೀ, ಪರಮ ಪುರುಷನು ನೀ, ಕರುಣಾ ಸಿಂಧುವು ನೀ, ದೀನರ ಬಂಧುವು ನೀ, ಶುಭಗಾತ್ರನು ನೀ, ಪ್ರೇಮಾನೇತ್ರನು ನೀ, ಪರಮಾಚರಿತನು ನೀ, ಜ್ಞಾನ ಭರಿತನು ನೀ. ಓಂ ಗುರು ಬಸವ ಪ್ರಭು ವರಗುರು ಶರಣ ವಿಭೋ. ಆಶ್ರಿತ ಜನ ಸಂರಕ್ಷಕ, ಆಶ್ರಿತ ಜನ ಸಂರಕ್ಷಕ ಸದ್ಗುರು ಬಸವ ಪ್ರಭು ವರಗುರು ಶರಣ ವಿಭೋ. ಭವಭಯ ತಾರಕನೇ, ನವಪಥದಾಯಕನೇ, ಹರಗಣ ತಾರೆಗಳ ನಡುವಿನ ಚಂದಿರನೇ, ಮಾತಾಪಿತನು ನೀ, ಬಂಧು ಬಳಗವು ನೀ, ಭಕ್ತ ಜನ ಮನೋರಾಜಿತ, ಭಕ್ತ ಜನ ಮನೋರಾಜಿತ ಮಂತ್ರ ಪುರುಷನು ನೀ. ಓಂ ಗುರು ಬಸವ ಪ್ರಭು ವರಗುರು ಶರಣ ವಿಭೋ. ಆಶ್ರಿತ ಜನ ಸಂರಕ್ಷಕ, ಆಶ್ರಿತ ಜನ ಸಂರಕ್ಷಕ ಸದ್ಗುರು ಬಸವ ಪ್ರಭು ವರಗುರು ಶರಣ ವಿಭೋ. ಮೋಹಾರಹಿತನು ನೀ, ಮಮತಾ ಸಹಿತನು ನೀ, ಮಾಯಾ ದೂರಕನಿ, ಮುಕುತಿಯ ದಾಯಕನಿ, ಮನುಕುಲ ಜ್ಯೋತಿಯುನಿ, ಕ್ರಾಂತಿಯ ವೀರನು ನೀ, ಶಾಂತಿಯ ವನಲನು ಹರಿಸಲು ಬಂದ ಸಚಿದಾನಂದ ಸುತನಿ. ಓಂ ಗುರು ಬಸವ ಪ್ರಭು ವರ ಗುರು ಶರಣ ವಿಭೋ. ಆಶ್ರಿತ ಜನ ಸಂರಕ್ಷಕ, ಆಶ್ರಿತ ಜನ ಸಂರಕ್ಷಕ ಸದ್ಗುರು ಬಸವ ಪ್ರಭು ವರ ಗುರು ಶರಣ ವಿಭೋ. ಸದ್ಗುರು ಬಸವ ಪ್ರಭು ವರ ಗುರು ಶರಣ ವಿಭೋ. ಜಯ ಬಸವರಾಜ ಭಕ್ತ ಜನ ಸುರಪೂಜ, ಜಯತು ಮಹಾಕಾರಣಿಕ ಲಿಂಗ ದೇವನ ಘನ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು, ಶ್ರೀ ಗುರು ಬಸವ ರಕ್ಷಿಸು, ಶ್ರೀ ಗುರು ಬಸವ. ಜೈ ಗುರು ಬಸವೇಶ ಹರ ಹರ ಮಹಾದೇವ. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಜಗನ್ಮಾತಾ ಅಕ್ಕ ಮಹಾದೇವಿ ಮಾತಾ ಕಿ ಜೈ. ಪೂಜ್ಯ ಶ್ರೀ ಮಹಾಜಗದ್ಗುರು ಲಿಂಗಾನಂದ ಸ್ವಾಮೀಜಿ ಕಿ ಜೈ. ಪೂಜ್ಯ ಶ್ರೀ ಮಹಾಜಗದ್ಗುರು ಮಾತೆ ಮಹಾದೇವಿ ಮಾತಾ ಕಿ ಜೈ. ಸಕಲ ಶರಣ ಸಂತಂ ಕಿ ಜೈ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಸರ್ವರಿಗೂ ಶರಣು ಶರಣಾರ್ಥಿ.
ಈಗ ಹೊರಟು 2 ನಿಮಿಷ ರೆಡಿ ಆಯ್ತು.
ಹಾ. ಹಾ.